ಇರ್ತಕ್ಕಂಥ ಜಾತ್ರೆ ಅಲ್ಲ, ಮುಖ ಕಾಣೋದು ಬೇಡ, ದೂರಿಂದ ಕಿವಿಯಾಗತ್ತ ಕೇಳ, ಅದನ್ನ ಕೇಳ್ಕೊಂಡಿರ್ರಿ. ಮುಖ ಏನ್ ನೋಡಿಲ್ಲ, ಮುಖ ತಗೊಂಡ್ ಏನ್ ಮಾಡೋದ್ರಿ? ಕಬ್ಬಿನ ಬೆಲೆ ಫಿಕ್ಸ್ ಆಗ್ಬೇಕಾಗೈತೆ. ದಯವಿಟ್ಟು ನೋಡಪ್ಪ ಕೇಳ್ರಿ, ಈಗ ಜಿಲ್ಲಾಧಿಕಾರಿ SP ಅವ್ರ ಹತ್ರ ಇವ್ರ ನಮ್ಮ ಒಂದು ವಿಶ್ವಾಸದ ಮೇರೆಗೆ ಬರ್ತಿರ್ತಾರೆ. ಅವ್ರ ಕಾರ್ಖಾನೆ ಮಾಲೀಕರಲ್ಲ, ಕಾರ್ಖಾನೆ ಮಾಲೀಕರು ಅವ್ರ. ನಾವ ನಮ್ಮ ಸೇವಾ ಮಾಡಕ್ಕಾಗಿ ನಮ್ಮ ಜೋಡಿ ಇಲ್ಲಿ ಹೋರಾಟ ಮಾಡದ್ದು. ನಾವು ಕಾರ್ಖಾನೆ ಮಾಲೀಕರ ಜೊತೆ ನಾವು ಮಾತಾಡಕ್ ಆಗುದಿಲ್ಲ. ಆಕತಿ ಈ ನಮ್ಮನೆ ಬೈತು ಅವ್ರೆಲ್ಲ ಒದರಾಡ್ತು, ಅವ್ರು ನಮಗ್ ಮಾತಾಡಕ್ ಆಕತಿ ಗುರುಗಳಿಗೆ ನಮಗ. ಅದಕ್ಕ ಜಿಲ್ಲಾಧಿಕಾರಿ ಅಂತೇಳಿ ಜಿಲ್ಲಾಡಳಿತ ಮಧ್ಯಸ್ಥಿಕೆಯನ್ನು ವಹಿಸಿರ್ತೈತಿ. ಈಗ 4 ದಿವಸ ಆಗ್ತಾ ಹೋರಾಟ ಮಾಡದ್ದು, ಏನಾಗತೈತಿ, ಇಲ್ಲಿ ಕೊಟ್ಟದಕ್ಕೆ ಎಷ್ಟು ಲಾಭ ಆಗತೈತಿ, ನಮಗ್ ರೇಟ್ ಎಷ್ಟು ಕೊಡ್ತಾರ ಅವ್ರ ಕೈಲಿ ಗೊತ್ತಾಗ್ಬೇಕು ಬೇಡ. ಅವ್ರ
ಅಟ ಅಟ ನೀರ್ ಏನಿಲ್ಲ, ಅಲ್ಲೇನಿಲ್ಲ, ನೀರ್ ಕಮ್ಮಾಗಿದಾವ. ಅದ್ರ ಸಲುವಾಗಿ ಗಾಡಿಗಳು
ಎಲ್ಲ ಬೇಕಲ್ಲ ಮತ್ತೆ ಮಮ್ಮ ಎಷ್ಟ ನೀರ. ಈಗ ಕೇಳ್ರಿ, ನನಗ ಮೊದ್ಲ 3-4 ದಿನದಿಂದ ಗುರುಗಳಿಗೆ ನಮಗ ನಿದ್ದೆ ಹೆಲ್ತ್ ಹಾಳಾಗೋಗೈತಿ. ಪದೇ ಪದೇ ನಾನು ನಿಮ್ ಕಾಲ್ ಬೀಳ್ತೀನಂತ ಯಾಕಂತಂದ್ರ ಇದು ಸಿಕ್ತಿರ್ಬೇಕ, ಕಬ್ಬಿನ ರೊಕ್ಕ ತಗೋದೈತಿ. ಯಾಕಂದ್ರ ಓಟ್ ಹಾಕಿ ಅಧಿಕಾರ ಕೊಟ್ಟು ಎಲ್ಲ ಕೂಡ ಅವರೇ MLAಗಳದಾರ. ಯಾಕೆ ರೊಕ್ಕ ಸಿಗುವಂತಂದ್ರ ಅಧಿಕಾರನೂ ಕೊಟ್ಟರು, ಕಾರ್ಖಾನೆನೂ ಅವರ. ಹಿಂಗಾಗಿ ಎಲ್ಲ ಕೆಟ್ಟ ಹೋಗೈತೆ, ಹೌದಲ್ರ? ಸುಮ್ಮ ಇವತ್ತು ರೊಕ್ಕದ ಅಡಿಗೆ ಕಾರ್ಖಾನೆ ಮಾಲೀಕರು ಒದ್ದಾಡತ್ತಾರಪ್ಪ ಅಂತಂದ್ರ ಇವತ್ತೆಲ್ಲ ಕಬ್ಬು ಬೆಳೆಗಾರ ದೇವತೆಗಳು ಬಂದಿರತ್ತಾರ, ಅಡಿಗಾಡತ್ತಾರ, ಹೌದಲ್ಲ? ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಕೂಡ ಶಿಸ್ತ. ಎಷ್ಟು ಮಾತಾಡ್ತೀರಿ ಕಲ ಕಲ ಕಲ? ಏ ಅಣ್ಣ, ಯಾಕೆ ಮಾತಾಡ್ತೀರಿ ಇಲ್ಲಿ?
ಇವರು ಸರ್, ಇವ್ರು ಅನ್ನ ದಯಮಾಡಿ ಸರ್, ಅನಾಸ್ ಮಾಡ್ತೀನಿ. ಮುಗಿದೋರ್ರಿ ಎಲ್ಲ ಬಿಲ್ಬಾಯ್ ತಗೋರಿ, 2000 ರೂಪಾಯಿ ಕೊಟ್ಟದ
ಈಗ ವೇದಿಕೆ ಮೇಲೆ ಬಹಳ ಜನ ಬೇಡ ಅಂತ ಹೇಳ್ತಾರೆ, ಮತ್ತೆ ಯಾಕೆ ಮತ್ತೆ?
ವೇದಿಕೆ ಗಪ್ಚುನಪ್ಪ, ವೇದಿಕೆ ಮೇಲೆ ದಯಮಾಡಿ ಇಲ್ಲಿ ಶಿಸ್ತವಾಗಿರ್ಬೇಕಾಕತಿ. ನಾವ ಆಳಂದ್ರೆ 4 ಸರಿ ಅನೌನ್ಸ್ ಮಾಡದಿವು. ದಯಮಾಡಿ ಯಾರು ನಿಂದ್ರಾಕ್ ಹೋಗ್ಬೇಡ್ರಿ ವೇದಿಕೆ ಮೇಲೆ. ಯಾಕಂತಂದ್ರ ಜಿಲ್ಲಾಡಳಿತ ಚುನಾಪನಗ ಗುರುಗಳಿಗೆ ಎಟ್ ರಿಸ್ಕ್ ಇಲ್ಲಿಂದ ಬರತಾರೋ, ಎಟ್ ರಿಸ್ಕ್ ಇಂದ ಕರ್ಸತ್ತಾರೋ ಚುನಾಪನ ಗೊತ್ತಾ, ಅವ್ರ ಗುರುಗಳಿಗೆ ಗೊತ್ತಾ. ಯಾಕಂತಂದ್ರ ಏನೂ ಪ್ರಾಬ್ಲಮ್ ಆಗ್ಬಾರ್ದು. ಅವರು ನಮ್ಮ ಪರವಾಗಿ ಜಿಲ್ಲಾಡಳಿತ ಬರತೈತಿ ಇಲ್ಲಿ. ಅವ್ರಿಗೆ ನಾವು ಅಷ್ಟ ಸರಳವಾಗಿನ ಇವತ್ತ ಗೌರವ ಕೊಡ್ಬೇಕಾಕತಿ. ಯಾಕಂದ್ರ ಅಣ್ಣ ಹೇಳ್ದಂಗ ಈಗ ಕಾರ್ಖಾನೆ ಮಾಲಕರ ಜೊತೆ ನಾವು ಮಾತಾಡಕ್ ಆಗಂಗಿಲ್ಲ. ನಮಗೊಬ್ಬರ ಜಿಲ್ಲಾ ಆಡಳಿತ ಮತ್ತು SP ಅವ್ರು ಇದಾರಂದ್ರ ಅವ್ರ ಮುಂದಾಳತ್ವ ಮಾತಾಡಕ್ ಆಗ್ಬೇಕಾಕತಿ. ಅದಕ್ಕೆ ಇಲ್ಲಿ ಬರಾತ ಅವರಾಗಿನ ಯಾರು ಒತ್ತಡಕ್ಕ, ನಿಮ್ ಒತ್ತಡಕ್ಕ ಇಲ್ಲಿ ಕೂತಾರಪ್ಪ, ಲಕ್ಷ ಜನ ಕೂತಾರೋ, ಆನಂದಾತ್ರ ಕಷ್ಟವನ್ನ ಕೇಳೋಣ ಅಂತೇಳಿ ಬರಾತಾರೋ, ಅವರೇ ನಾವ್ ಹೆಂಗ್ ಗೌರವ ಕೊಡ್ಬೇಕು? ಇಲ್ಲಿ ಅಧ್ಯಕ್ಷರದಾರ, ಅಧ್ಯಕ್ಷರ ನೇತೃತ್ವ ಆಗತೈತಿ. ದಯಮಾಡಿ ವೇದಿಕೆ ಮೇಲೆ ನಿಮ್ಮ ಕಾಲು ಬಿದ್ದು ಕೈ ಮುಗಿದು ನಾನು ಹೇಳ್ತೀನೋ, ಅಧ್ಯಕ್ಷರು ಇರ್ತಾರೋ, ಪ್ರೆಸ್ ಕಾನ್ಫರೆನ್ಸ್ ಗುರುಗಳು ಇರ್ತಾರ, ಅವ್ರನ್ನ ಬಿಟ್ಟರೆ ಯಾರು ಇರಂಗಿಲ್ಲ. ಹತ್ತಾಕ್ ಹೋಗ್ಬೇಡ್ರಿ, ಇರ್ತಾರ ಆದ್ರೂ ಇರಪ್ಪ. ಇನ್ನ ಯಾಕಂದ್ರ ಅಲ್ಲಿ ಅಷ್ಟು ಸಮಸ್ಯೆ ಐತಿ.
ಈಗ ನೋಡ್ರಿ, ಕೇಳ್ರಿ, ಯಾಕೆ ನಾವ್ ಹೇಳತ್ತು ಅಂತಂದ್ರ ನೋಡ್ರಿ, ಈಗ ಕಬ್ಬಿನ ಘೋಷಣೆಯನ್ನ ಜಿಲ್ಲಾಧಿಕಾರಿ ಮಾಡುದಿಲ್ಲ. ನಾವ ಕಾರ್ಖಾನೆ ಮಾಲೀಕರ ವಿರುದ್ಧ ಹೋರಾಟ ಮಾಡತ್ತು. ಜಿಲ್ಲಾಧಿಕಾರಿ ಮಧ್ಯಸ್ಥಿಕೆಯನ್ನು ವಹಿಸಿ ಇವತ್ತ ಅವ್ರ ಜೊತೆ ಚರ್ಚೆ ಮಾಡಿ, ಏನ ಇವತ್ತು ಇಲ್ಲಿವರೆಗೆ ನಮಗ್ ರೇಟ್ ಕೊಡ್ತು ಅಂದಾರು, ನಮಗ್ 3500 ರೂಪಾಯಿ ಐತಿ, ನಾವು ತಗೊಂಡು ತೀರವ್ರ ಅಂತೇಳಿ ಗುರ್ಲಾಪುರದಾಗ ಕೂತರು ಸರ್. ಅವ್ರ ಕೇಳ್ರಿ, ನೀವ ಶಾಂತ ಇರ್ತೀರಲ್ಪ. ನೋಡ್ರಿ, ಕೇಳ್ರಿ, ಈಗ ಬಂದಾಗ ಅಪಮಾನ ಮಾಡ್ರಿ ಯಾರಿಗ್ ತ್ರಾಸ ಆಕತಿ? ಅವ್ರ ನಾವು ಉಪಯೋಗ ತಗೋಬೇಕಾಗೈತಿ. ಏನ್ ಹೇಳ್ತಾರು? ಆಯ್ತ್ರಿ, ನೀವು 4 ದಿವಸ ಆತ್ಪ ಕೂತಿದ್ದೀರಿ, ನೀವು ಕೂತಕ್ಕ ಇಲ್ಲಿವರೆಗೆ ಇಂತಿಷ್ಟ ಕಾರ್ಖಾನೆಯವ್ರ ಜೊತೆ ಚರ್ಚೆ ಮಾಡಿದೀವಿ, ಹಿಂಗಿಂಗ್ ವಿದ್ಯಮಾನ ಆಗಿದಾವು, ಇಲ್ಲಿವರೆಗೆ ಹಿಂಗಂಗ ಆಗ್ಯಾವ ಅಂತೇಳಿ ಅವ್ರೊಂದ್ ಅರ್ಧ ತಾಸು ನಿಮ್ಗೆ ಅಗದಿ ಕ್ಲಿಯರ್ ಆಗಿ ಹೇಳ್ತಾರ. ಹೇಳ್ತಾರ? ಹೇಳ್ತಾರಲ್ಲ? ಹೇಳಿದ ಅಂತ ನಮಗ್ ಒಪ್ಪಿಗೆ ಇತ್ತ ತಿಳ್ಕೊ, ಒಪ್ಕೊಂಡು 3,500 ರೂಪಾಯಿ ಇತ್ತಂದ್ರ, ಇಲ್ಲಪ್ಪ ಅಂತಂದ್ರ ಡಿಸಿ ಅವರ ಈ ಎಲ್ಲಾ ರೈತರು ಜಾತ್ರೆ ನಡೆದೈತಿ, ಕಬ್ಬು ಬೆಳೆಗಾರರ, ನಾವ ನಿಮ್ಮ ಮಾತಿಗೆ ನೀವು ಹೇಳಿರ್ತಕ್ಕಂತ ಏನ್ ಕಾರ್ಖಾನೆ ಮಾಲೀಕರು ನಿಮಗೆ ಹೇಳ್ಯಾರು, ಆ ಬೇಡಿಕೆಗೆ ನಮಗೆ ಒಪ್ಪಿಗೆ ಇರುದಿಲ್ಲ. ನಾಳೆ ನಾವ ರಾಷ್ಟ್ರೀಯ ಹೆದ್ದಾರಿ ಆದ್ರೂ ಬರೋವ್ರ, ರಾಜ್ಯವ್ಯಾಪಿ ಆದ್ರೂ ಚಳವಳಿ ಮಾಡೋರ, ನಮ್ಮ ನಾವು ರೇಟ್ ತಗೋವ್ರ ಅಂತ ಹೇಳಿ ನಾವು ಕಳಿಸ್ತು. ಇಟ್ಟಿತ್ತು ತಿಳಿಯತ್ತಿಲ್ಲ. ಡಿಸಿ ಅವ್ರ ಎಲ್ಲರೇ ಮಾತಾಡ್ತಾಗ ಒಪ್ಪ ಅಡ್ಡ ಮಾತಾಡ್ರಿ, ಗುರುಗಳ ಮೇಲೆ ನನ್ನ ಮೇಲೆ ಆಣೆಗೈತ್. ಮತ್ತ ನೀವ್ ಎಲ್ಲರೇ ಬಂದಾಗ ಮಾತಾಡ್ರಪ್ಪ, ಅಪಮಾನ ಮಾಡ್ರಿ, ಅಸಹ್ಯ ಮಾಡ್ರಿ ಅಂತಂದ್ರ ಈ ಚಳವಳಿ ತಕ್ಷಣ ವಾಪಸ್ ಪಡ್ಕೋತೇವ. ಮತ್ತ ಈಗ ನಾ ಹೇಳಿದೀನಿ, ಈಗ ನಾವು ನೋಡ್ರಿ, ನಮಗೆ ಯೋಗ್ಯವಾದ ಬೆಲೆ ಇದ್ರೆ ಒಪ್ಕೋತು, ಇಲ್ಲ ಅಂದ್ರೆ ಒಪ್ಕೊಂಗಿಲ್ಲ ತಿಳಿದಿಲ್ಲ. ಹೌದಲ್ಲ ಮತ್ತ? ಯಾಕಂದ್ರ ನಾವು ಇಲ್ಲಿವರೆಗೆ ಮಾತಾಡತ್ತು, 4 ದಿವಸ ಚಳವಳಿ ಮಾಡತ್ತು, ಅಧಿಕೃತವಾಗಿ ಏನ್ ಕಬ್ಬಿನ ಬೆಲೆ ಎಲ್ಲಿಗೆ ಬಂದೈತಿ ಅನ್ನೋದು ನಮ್ಗೆ ಗೊತ್ತಾಗ್ಬೇಕಾಗಿತ್ತು. ಅದಕ್ಕಾಗಿ ಜಿಲ್ಲಾಧಿಕಾರಿಗೆ ನಾನು ಪರ್ಸನಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಂಡ, ಸರ, ಅವ್ರಿಗೆ ಹೆಲ್ತ್ ಆರಾಮಿಲ್ಲ, 5 ದಿವಸದಿಂದ ಬೆಡ್ ರೆಸ್ಟ್ ಅದಾರ, ಅದಕ್ಕೆ ಬಂದಿರಕ್ಕಿಲ್ಲ. ಈಗ ಸರ, ನೀವು ಒಟ್ಟ ಬರ್ರಿ, ಆರಾಮ್, ನಿಮ್ದು ಏನ ಇಲ್ಲಿವರೆಗೆ ಚರ್ಚೆ ಆಗೈತಿ, ಕಾರ್ಖಾನೆ ಅವ್ರು ನಮ್ಗೆ ಎಟ್ಟು ಕೊಡ್ತು ಅಂದರು, ಏನೈತಿ ನಮಗೆಲ್ಲ ವಿಷಯನ್ನ ರೈತರು ಮನವರಿಕೆ ಮಾಡ್ರಿ, ನಮ್ಗೆ ಒಪ್ಪಿಗೆ ಇತ್ತು ಒಪ್ಪಿಗೊತ್ತು, ಇಲ್ಲ ಅಂತಂದ್ರ ಮತ್ತ ಈ ಜನಾಂದೋಲನ ನೀವು ನೋಡಕ್ರೆ ಅವ್ರಿಗೆ ಹೋಗಿ ಇಲ್ಲಪ್ಪ, ಅವ್ರೇನ್ ಹಾಸ್ಕೋದಿಲ್ಲ, ಅವ್ರ 3500 ಕೊಟ್ಟಾಗ ನಾವು ಹೋದವ್ರ, ಇಲ್ಲ ಅಂತಂದ್ರ ಏನ್ ಬೇಕಾದ ನಿಮ್ ಮನೆಗಳಿಗಾದ್ರೂ ಬಂದ್ ಚಳವಳಿ ಮಾಡೋರು ಅಂತೇಳಿ ಅವ್ರು ಹೋಗಿ ಹೇಳ್ತಾರ. ಹೌದು, ಮೊನ್ನೆ ಒಬ್ಬ ಕಾರ್ಖಾನೆ ಮಾಲೀಕರಿಗೆ ಹೇಳ್ಯಾರ ಅವ್ರ. ಒಬ್ಬ ಕಾರ್ಖಾನೆ ಮಾಲೀಕರಿಗೆ ಏನ್ ಹೇಳ್ಯಾರ ಅಂತಂದ್ರ, ಕೇಳ್ರಿ, ಏ ಏ, ಶ್ಶ್. ನಿಲ್ರಿ, ಬಾಯ್ ಮಾಡಕ್ ಬಂದ್ರೇನ? ಏನೇ ಸುಮ್ಮನಿರಣ. ಈಗ ಒಬ್ಬ ಬಾಯ್ ಮಾಡೋರು ಕೇಳ್ರಿ, ನಮ್ಮ ಹಣಿ ಹಾಕದ್ದು ನಾವ ಇಲ್ಲಿ ರಕ್ತ ನಮ್ಮದು ಎಲ್ಲ ಏನಾಗದ ಶರೀರ ನಮಗ್ ಗೊತ್ತ. ನೀವ್ ಇಲ್ಲಿ 1000 ಸಲ ಇಲ್ಲಿ ಪ್ರೆಷರ್, ಅಲ್ಲಿ ಅಧಿಕಾರಿಗಳ ಪ್ರೆಷರ್, ಇಲ್ಲಿ ರಸ್ತೆ ಮೇಲೆ ಕೂತು 4 ದಿನ ಆತ. ಇದು ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಸಹಕಾರ ಜೊತೆ 4 ದಿನ ನಾವ ಈ ಚಳವಳಿ ಈ ತಾಕತ್ನಾಗ ಹೊಂಟೈತಿ. ಲಕ್ಷ ಇರ್ಲಿ, ಅವ್ರದ್ದೇನೋ ನಮಗ ಸಪೋರ್ಟ್ ಇಲ್ಲ ಅಂತ ಹೋಗ್ಬೇಡ್ರಿ.
4 ದಿವಸ ಇಡೀ ನಮ್ಮ ರಾಜ್ಯದಾಗ ಯಾವಾಗಲೂ ನಿರಂತರ 4 ದಿವಸ ಇತಿಹಾಸದಾಗ ನಡೆದಿದ್ದಪ್ಪ ಅಂದ್ರೆ ಇವತ್ತು ಗುರ್ಲಾಪುರ ಕಬ್ಬು ಬೆಳೆಗಾರ ಚಳವಳಿ. ಏನ ಅಲ್ಪ ಇಲ್ಲಿಂದ್ರ ಇವತ್ತಿನ ಈ ಗುರ್ಲಾಪುರ, ಮಾಲಿಂಗಪುರ, ಅಥಣಿ, ಬಿಜಾಪುರ ಬಸ್ ಹೋಗ್ಬೇಕು ಒಂದರ ಹೋಗ್ಯಾವ? ಒಂದು ಬಸ್ ಹೋಗಿಲ್ಲ, ಒಂದು ಟ್ರಕ್ ಹೋಗಿಲ್ಲ. ಎಷ್ಟು ತೊಂದರೆ ಐತಿ ಅದೆಲ್ಲ ಕೂಡ ನಿಮ್ಮ ಆಶೀರ್ವಾದದಿಂದ ಶಕ್ತಿ ಆಗೈತಿ. ಕಾರ್ಖಾನೆ ಮಾಲೀಕರ ನಿಮ್ಮ ಒಬ್ಬೊಬ್ಬರ ಒಬ್ಬೊಬ್ಬರ ಹಣಿ ಹಚ್ಚಿ ನೋಡತ್ತಾರ ಈಗ. ಅಯ್ಯೋ, ನಮ್ಮ ಕೈಯಾಗಿನ ವಸ್ತುಗಳೆಲ್ಲ ಅಲ್ಲಿ ಹೋಗಿದವ್ರು ಅಂತ ಒಕ್ಕಾತರ ಅವರು ಚಿಂತೆ ಐತಿ. ನೀವ್ ಯಾರು ಹೆದರ್ಬೇಡ್ರಿ, ನೀವ್ ಯಾರು ಹೆದರ್ಬೇಡ್ರಿ. ನಾವ್ ಯಾರ್ದು ಭಿಕ್ಷಾ ಕೇಳ್ತಿಲ್ಲ. ಎಷ್ಟೋ ವರ್ಷ ಗಂಟ್ಲೆ ವರ್ಷ ಗಂಟ್ಲೆ ಅದಕ್ಕೆ ಶ್ರಮ ಪಟ್ಟ 12 ತಿಂಗಳು ಕಬ್ಬು ಬೆಳೆಸಿದ್ರು, ಅದಕ್ಕೆ ಬೆಲೆ ಕೊಡ್ರಪ್ಪ, ಅದ್ ನಮ್ಮ ಹಕ್ಕತಿ ಕೇಳಾತು. ಹೌದಲ್ಲ? ಮತ್ತ ನಾವು ಶ್ರಮ ಪಟ್ಟದಕ್ಕೆ ನಮಗೆ ಒಂದು 2 ಲಕ್ಷ ರೂಪಾಯಿ ಲಾಭ ಆತಪ್ಪ ಅಂದ್ರೆ ನಮ್ಮ ಕುಟುಂಬ ನಾವು ಚೆನ್ನಾಗಿ ನಡೆಸಬಹುದು. ಅದಕ್ಕಾಗಿ ದಯವಿಟ್ಟ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀವಿ. ನಮ್ಗೆ ಯಾಕಂತಂದ್ರ ಪದೇ ಪದೇ ಇಸ್ಕೋಬೇಡ್ರಿ. ನಿಮ್ ಕೈ ಮುಗಿದು ಕಾಲ್ ಬೀಳುತ್ತೆ. ನನ್ನೇ ನನ್ ದೇವ್ರು ಉಳಿದ್ರೆ ನಮ್ದ್ ನೀವು ಬೀಳುದು, ನಾವು ನಿಮ್ಮದು ಬೀಳುದು. ಹಂಗಾಯ್ತು, ಮತ್ತೆ ಏನ್ ಮಾಡಕ್ ಬರ್ತದ? ಹೌದಲ್ಲ? ಅದಕ್ಕಾಗಿ ದಯವಿಟ್ಟ ನಮ್ಮ ಇಲ್ಲಿ ಯಾರು ಇಟ್ಕೊಳಂಗಿಲ್ಲ. ಅವ್ರು ಬಂದ ತಕ್ಷಣ ನಮ್ಮ ಲೀಡರ್ಗಳು ಕೂಡ ಎಲ್ಲಾರು ತಲೆ ಕಳಿಸ್ತೀವಿ. ಯಾಕಂದ್ರ ಅದ ರಾಜು ಶೆಟ್ಟಿ ಸಾಹೇಬ್ರು ಬರತ್ತಾರ, ಅವರು ಕೂಡ ದಯವಿಟ್ಟು ಅವ್ರಿಗೆ ಇಲ್ಲಿ ಈ ನಮೂನಿ ನಿಂತಿರಪ್ಪ ಅಂದ್ರೆ ಹಂಗೇನಿದೆ? ಈಗ ಏನ್ ಮಾತಾಡ್ತೀನಿ? ನಮ್ ರಮೇಶ್ ಅವ್ರು ಯಾವ ದಿವಸ ಮಾತಾಡ್ತಾನ ಅಂತಾನೆ. ಒಂದ್ ನಿಮಿಷ ಏನ್ ಮಾತಾಡ್ತಾರೆ ಮಾತಾಡ್ ತಡ್ಕೋರಿ ಅನ್ನೋ ನನಗೂ ತಿಳಿಯತ್ತ ಅವ್ನು. ಯಾಕಂದ್ರೆ ಅವ ಅಧ್ಯಕ್ಷದ ಹಿಂಗಾಗಿ ರಾಯಬಾಗ್ ತಾಲೂಕದ ಒಟ್ಟ ಮಾತಾಡ್ತಾನ, ಮಾತಾಡೋಲ್ಲ, ದಿವಸ ಬರತ್ತಾನ. ಅವ್ನ್ ಸಿಟ್ಟು ಬರತ್ತಿಲ್ಲ. ಅವ್ನ್ ಯಾಕೆ ಸಿಟ್ಟು ಬರತ್ತಂದ್ರ ಇಲ್ಲಿ ದಾರಿ ಬಿಡ್ರಿ, ಬರು ಹೋಗೋವ್ರಿಗೆ ದಾರಿ ಬೇಕು. ಈಗ ರಾಜು ಶೆಟ್ಟಿ ಸಾಹೇಬ್ರು ಬಂದ್ರ ಹೆಂಗ್ ಮಾಡೋರು? ಅವಾಗ ಬಿಡ್ತೀರ ಮತ್ತೆ ಪಿಕಪ್ಪ ಅಲ್ಪ ಅವ್ರ ಜೊತೆ ಒಂದ್ ನಾಲ್ಕು ಮಂದಿ ಮುಖಂಡರು ಬಂದಿರ್ತಾರ. ಸ್ವಲ್ಪ ಶಿಸ್ತು ಕಾಯ್ರಿ. ಯಾರ ಇವತ್ ನೋಡಿ, ಬೇರೆ ರಾಜ್ಯದಿಂದ ರಾಜು ಶೆಟ್ಟಿ ಸಾಹೇಬ್ರ ನಮಗ್ ತಾಕತ್ ಕೊಡಕ್ ಬರತ್ತಾರ. ನಮ್ಮ ಮಹಾರಾಷ್ಟ್ರದಾಗ ನಾವ್ ಇಷ್ಟು ರೇಟ್ ತಗೋ ಆತು, ಎಲ್ಲಿ ಮೋಸ ಆಗತೈತಿ, ಎಲ್ಲಿ ಅನ್ಯಾಯ ಆಗತೈತಿ ಅಂತೇಳಿ ನನಗೆ ನಿನ್ನೆ ಅವರ ಬೆಳಿಗ್ಗೆ ಸುಮಾರು ನಾವು ಅವರ ಅರ್ಧ ಗಂಟೆ ಚರ್ಚೆ ಮಾಡಿದ್ವು. ಚರ್ಚೆ ಮಾಡಿ ನಾವು ಅವ್ರ ಯಾಕಂತಂದ್ರ ಇಲ್ಲಿ ಮಗಲಾಗ ನಾವು ಅಣ್ಣ ತಮ್ಮ ಇದ್ದಂಗ, ಹೆಂಗ್ ಮಾಡ್ರಿ ಏನ್ ಆಕತಿ, ಹೆಂಗ್ ಮಾಡ್ರಿ ಯಾವ ರೀತಿ ಚಲೋ ಆಕತಿ ಅಂತೇಳಿ ನಾವೆಲ್ಲ ಮುಖಂಡರು ಡಿಸ್ಕಷನ್ ಮಾಡ್ತಿರ್ತೀವಿ. ಅವಾಗೂ ಕೂಡ ಅವ್ರು ಬಂದವ್ರಿಗೆ ಗೌರವಯುತವಾಗಿ ಆ ವಿಷಯನ ತಿಳ್ಕೊರಿ. ಇವತ್ ಕೇಳ್ರಿ, ಇದೇನ 3500 ರೂಪಾಯಿ ಕಬ್ಬಿನ ಬಿಲ್ ಸಿಕ್ಕರೆ ಸಾಕಂತೇಳಿ ಕೂತ್ರೆ ತಿಳ್ಕೊಂಡು ನಿಮ್ಮಂತ ಮೂರ್ಖರು ಈ ಜಗತ್ನಾಗ ಯಾರಿಲ್ಲ.
ಈ ರಾಜ್ಯದ ಮುಖ್ಯಮಂತ್ರಿ ಏನ 4,500-5,000 ರೂಪಾಯಿ ಟ್ಯಾಕ್ಸ್ ಒಂದು ಟನ್ ಕಬ್ಬಿಗೆ, ಅವೇನು ದುಡಿದಿಲ್ಲ. ಮತ್ತ ಈ ಕಾರ್ಖಾನೆ ಅವ್ರು ಬಂಡವಾಳ ಹಾಕಿದಾರ, ಅದೇನಾರ ಇರ್ಲಿ, ಬಂಡವಾಳ ಹಾಕಿದಾರು, ಸಕ್ಕರೆ ನುರಿಸ್ತಾರ, ಅದಕ್ಕೆಲ್ಲ ಖರ್ಚು ಇರ್ತೈತಿ ಹಾಕಿದಾರು. ಅವ್ರ ಜೊತೆ ಜಗಳ ಆಡತ್ತಾರ, ಅವ್ರಂತೂ ಕಾಯಂ ಮೋಸ ಮಾಡ್ಕೋತಾರ, ಅವ್ರು ಬೇರೆ. ಮುಖ್ಯಮಂತ್ರಿ ಕಬ್ಬು ಕಳಿಗಿನೇ ಇರುದಿಲ್ಲ, ಏನೂ ಮಾಡಿಲ್ಲ. ಗೊತ್ತೈತಿ? ಅದ್ರೊಳಗ ನಮ್ಮ ಗುರುಗಳ ನೇತೃತ್ವದಾಗ ಒಂದ್ 10 ಲಕ್ಷ ಮಂದಿ ಸೇರಿಸಿ ಒಂದು 2,000 ರೂಪಾಯಿ ತಗೋಬೇಕು ಅನ್ನೋದೈತೆ. ತಗೊಳ ಬೇಡ, ತಗೋಬೇಕಂದ್ರೆ ಅದಕ್ಕೆ ನೀರು ಬರ್ಬೇಕು, ನೀರ್ ಬರ್ಬೇಕ. ಮತ್ತೆ ಕರೆಂಟ್ 7 ತಾಸು 10 ತಾಸ 12 ತಾಸು ಮಾಡ್ಕೋಬೇಕನ್ನೋದು ಮಾಡ್ಕೊಂಡು ಬೇಡ. ಮಾಡ್ಕೊಂಡ್ರೆ ಎಲ್ಲರೂ ಕೈ ಎತ್ರಿ ನೋಡೋಣ. ಎಸ್, ಮತ್ತೆ ಎಲ್ಲರಿಗೂ ಬೇಕಾಗಿತ್ತು ನಂಗ ಆತ್ರಿ ನೋಡ್ರಿ. ಇನ್ನೇನ್ ಕೈ ಮಾಡ್ರಿ, ಮಲ್ಲಪ್ಪನ ಫೋಟೋ ಹೊಡಿತೀನಿ ಅನ್ನತ್ತಾನ ನೋಡ್ರಿ. ಇಲ್ಲ ರಾಜ್ಯದ ಮುಖ್ಯಮಂತ್ರಿ ಆಶೀರ್ವಾದ ಮಾಡತ್ತಾರ, 2,000 ರೂಪಾಯಿ ಕೊಡು, 12 ತಾಸು ಕರೆಂಟ್ ಕೊಡು ಅಂತ ಹೇಳಿ ಆಶೀರ್ವಾದ ಮಾಡತ್ತಾರ. ತಕ್ಷಣ ಕೊಡು ಕೆಲಸ ಮಾಡು. ಇವತ್ತು ನಮಗ್ ಬಹಳ ಸಂತೋಷ ಆಕೈತಿ. ಯಾಕಪ್ಪ ಅಂತಂದ್ರ ನಾನ 20 ವರ್ಷ ಆತ್, 21 ವರ್ಷ ಆತ್, ನಾವೆಲ್ಲ ಕೂಡ ನಿಮಗ್ ಚಲೋ ಆಗಲಿ ಅಂತೇಳಿ ನಾವು 24 ತಾಸು ನಿಮ್ಮದೇ ಚಿಂತೆ ಮಾಡ್ತಿರ್ತೀವಿ. ಯಾಕಂದ್ರೆ ನೀವೆಲ್ಲ ಫೇಸ್ಬುಕ್ ದಾಗೆಲ್ಲ ನೋಡ್ತಿರ್ತೀರಿ, ನೋಡ್ತಿರಲ್ಲ? ಫೇಸ್ಬುಕ್ ದಾಗ ನೋಡಿ ಜಾಸ್ತಿ ಬಂದಿರಿ ನೀವು. ದಿವಸ ನಮ್ಮ ಅಧ್ಯಕ್ಷರ ಏನ್ ಕಬ್ಬಿನಾಗ ಲೈವ್ ಬರ್ತಾರೋ, ಎಣ್ಣೆ ತಕ್ಕೋದ್ ಬರ್ತಾರೋ, ಮತ್ತೆ ಬರ್ತಾರೋ ಅಂತೇಳಿ ನೀವು ಕಾಯ್ತಿರ್ತೀರಿ. ನಮಗೇನು ಆಸೆ ಇಲ್ಲ. ನನಗಂತ ಹೇಳಿ MLA ಆಗ್ಬೇಕು ಅನ್ನೋದು ಆಸೆ ಇಲ್ಲ. ನಾನು MLA election ನಿಂತೀನಿ, ನಿಂತು ಕೂಡ ನಾನು MLA election ನಿಂತು 40,000 ಮನಿ ರೊಟ್ಟಿ ಐತೆ. ನಮ್ಮ ಮಲ್ಲಪ್ಪನ, ನಮ್ಮ ಸಿರ್ಸೈಲ್ ಅಂಗಡಿ ಕುಮಾರ ಇವರೆಲ್ಲ 11-12 ಲಕ್ಷ ರೂಪಾಯಿ, ನೀವು 10 ರೂಪಾಯಿ ಪೆಟ್ಟಿ ಹಾಕಿರಿ, ಒಂದ್ 5-6 ಸಾವಿರ ಓಟ್ ಬಿದ್ದು ಆಯ್ತು. ನಾ ಗೆದ್ದೆ ತಿಳ್ಕೊಂಡ್ ನಾನು ಮತ್ತೆ ಮರುದಿವ್ಸ ಕಿನಾಲಿ ಹೋರಾಟ ಗಂಟೆ ಬಿದ್ದು ಮರ್ತು ಬಿಟ್ಟೆ ನಾನು ಅವತ್ತ. ಈಗ MLA ಇಡೀ 224 ಮಂದಿನ MLAಗಳು ರಿಪೇರಿ ಮಾಡಾಕ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಇವತ್ತೇನ್ ರೊಟ್ಟಿ ಭಿಕ್ಷೆ ಬಿಡಿಲ್ಲ, ಆ ಶಕ್ತಿ ಇವತ್ತ ನಮ್ಮ ಗುರುಗಳ ಆಶೀರ್ವಾದ ಇದ್ರೆ ಕೊಟ್ಟಾರ. ಅಂದಾಗ ಇವತ್ತ ನಾವು 20 ಗುರುಗಳ ನಾವು ನಮ್ಮ ಸಂಘಟನೆ ಇವತ್ ಮಲ್ಲಪ್ಪನ ಇದೆಲ್ಲ ಹುಲಿ ಅದ್ಭುತ ಐತಿ. ಇದನ್ನ ಹಾಗೆ ತಿಳ್ಕೊಬೇಡ್ರಿ. ಇದ್ರದ್ದು 20-30 ಎಕರೆ ಇದ್ರದ್ದು 1000 ಟನ್ ಕಬ್ಬು ಐತಿ. ಇದೆಲ್ಲ ಸಾವಯವ ಐತಿ. ಅದಕ್ಕೆ ಇದು ಎಲ್ಲ ಜವಾರಿ ಹೋರಿಗಳು ನಮ್ಮ ಕಡೆ. ನಾವೆಲ್ಲ ಜವಾರಿ ಹೋರಿಗಳನ್ನ ಸಂಘಟನೆ ಒಳಗೆ ಸಾಕಿದ್ವು. ಇವತ್ತಿಷ್ಟೆಲ್ಲ ನೀವು ಶಕ್ತಿ ಬಂದಿರತ್ತಂದ್ರ ಈ ರಾಜ್ಯದ ಮುಖ್ಯಮಂತ್ರಿದ, ಈ ಶಾಸಕರುಗಳ ಬಟ್ ನಮಗ ಲಾಭ ಆಗ್ಬೇಕು. ನಾ ಏನಂತಂದ್ರ ಹೋರಾಟ ಏನಪ್ಪಾ ಅಂದ್ರ ರೈತರಿಗೆ ಲಾಭ ಆಗ್ಬೇಕು, ಆಗ್ಬೇಕು ಬೇಡ ನಾವ. ಯಾಕಂದ್ರ ಈ ದೇಶದಾಗ ಓಟ್ ಜಾಸ್ತಿ ಹಾಕಿದ್ವು, ಟ್ಯಾಕ್ಸ್ ನಾವು ಹೆಚ್ಚು ಕಟ್ಟಿದ್ವು, ಮತದಾನ ನಾವು ಹೆಚ್ಚು ಮಾಡಿದ್ವು. ಸ್ವಾಮೀಜಿಗಳು ಬಂದ್ರೆ ಬಾಬಾ ಅವ್ರಿಗೆ ಅವಕಾಶ ಕೊಡ್ರಿ, ನಮ್ಮ ಹುಲಿಗಳು ಒಂದ್ ಯಾರು ಅಡ್ಜಸ್ಟ್ ಆಗಿ ಸುಭಾಸನ ಏನ್ ಮಾಡೋದು, ಹಂಗ ನಡೀದು ತಂಬಾಸ್ಕೊಂಡ್ ಜೈ ಜೈ ಅಂತ.
ಕೇಳ್ರಿ, ದಯವಿಟ್ಟು. ಇನ್ನ ಬಹಳ ಕೆಲಸ ಅದಾವ, ಇನ್ನ ಬಹಳ ನಮಗ ಮೋಸ ನಡೆದೈತಿ. ನಿಮಗೆಲ್ಲರಿಗೂ ನೆನಪಿಲ್ರಿ? ಕೇಳಲಿ, ನಮಗ ಮೋಸ ಮಾಡಿ ಈ ಜಗತ್ತು ಬದುಕತೈತಿ. ನಮಗ ಮೋಸ ಮಾಡಂತಾವ ಈ ಜಗತ್ತಿನಾಗ ಯಾರು ಇಲ್ಲ. ಅದಾನ ಯಾರು ಬದುಕುದೇ ಇಲ್ಲ ಅವ್ರ. ನಮಗ ಮೋಸ ಮಾಡಿದ್ರೆ ಅವ್ರು ಬದುಕ್ತಾರ. ಅದಕ್ಕಾಗಿ ನಾವು ಏನ್ ಮಾಡ್ಬೇಕು? ಮೋಸ ಹೋಗ್ಬಾರ್ದು. ಮೋಸ ಹೋಗ್ಬಾರ್ದಪ್ಪ ಅಂತಂದ್ರ ಈ ಪಕ್ಷ ಗಿಕ್ಷ ಸಂಬಂಧ ಇಲ್ಲ.
ಏ ತಮ್ಮ, ಸ್ವಾಮಿಗಳಿಗೆ ಕುರ್ಚಿ ಬಿಡಲ್ಲ, ಕುರ್ಚಿ ಬಿಡ್ರು ತಮ್ಮ.
ಈ ರಾಜ್ಯದಾಗ ಸುಮಾರು 7 ಕೋಟಿ ಜನಸಂಖ್ಯೆ ಒಳಗ ನಾವ 5 ಕೋಟಿದು ಅದೇನ್ರಿ? ಹೆಂಗ್ರಿ ಸರ್? ಅದೇನ್ರಿ 5 ಕೋಟಿ? ನಾವ 5 ಕೋಟಿ ರೈತರು. ನಾವೊಂದು ಕೋಟಿ ಒಕ್ಕಟ್ಟಾಗಬೇಕಂತ ಆಸೆ ಇಟ್ಟಾವ ಆಗೋಣ ಬೇಡ. 1 ಕೋಟಿ ಮಂದಿ ಒಂದ್ ಒಕ್ಕಟ್ಟಾಗ ನಾವ ಇವತ್ತ ಕಾನೂನನ್ನು ಬರುದು, ನಾವ ರೊಕ್ಕ ತಗೋದು, ನಾವ ಲಾಭ ಮಾಡ್ಕೋದಕ್ಕೆ. ಇವತ್ ನೀವು ಬಂದಿರಿ ಬಂದಿರಿ ಅಂತೇಳಿ ನಿಮಗ 3,000 ರೂಪಾಯಿ ಅಟ್ಟೆ ಇರ್ತಾರ, 1 ರೂಪಾಯಿ ಕೂಡ ಕೊಡ್ಬೇಕನ್ನೋರಲ್ಲ. ಕೇಳ್ರಿ, ಅವ್ರ ಆ 1 ರೂಪಾಯಿ ಕೂಡ ಕೊಡ್ಬೇಕಂತ ಆಸೆ ಇಟ್ಟವರಲ್ಲ. 1 ರೂಪಾಯಿ ಕೂಡ ಅವ್ರು ಕೊಡ್ಬೇಕಂತ ಆಸೆ ಇಟ್ಟಿಲ್ಲ, ಕೂತಿರಿ ಅಂತೇಳಿ ಇವತ್ತೇನೋ ರೇಟ್ ಬದಲಾವಣೆ ಆಗತೈತಿ. ಅದನ್ನ DC ಅವ್ರು ಹೇಳಕ್ ಬರತ್ತಾರು. ಅದಕ್ಕಾಗಿ ದಯವಿಟ್ಟು ಈಗ ಯಾವುದು ನಮ್ಮ
ಈ ಹೋರಾಟದ ವೇದಿಕೆ ಪರಂ ಪೂಜ್ಯ ಬಿಳಿಯಾನ ಸಿದ್ಧ ಸ್ವಾಮೀಜಿ, ಶ್ರೀ ಯೋಗಿ ಸಿದ್ದೇಶ್ವರ ಆಶ್ರಮ ಜೋಕಾನಟ್ಟಿ, ಪರಂ ಪೂಜ್ಯ ಶ್ರೀ ಪ್ರಭುದೇವರು ಶ್ರೀ ಶಿವಲಿಂಗೇಶ್ವರ ವೇದಾಂತಾಶ್ರಮ ಹುಣಸಾಳ್, ಪರಂ ಪೂಜ್ಯ ಶ್ರೀ ಆತ್ಮಾನಂದ ಸ್ವಾಮೀಜಿ ಸಿದ್ಧಾರೂಢ ಮಠ ತಡಕನಾಳ್, ಪರಂ ಪೂಜ್ಯ ಶ್ರೀ ಶಂಕರಾನಂದ ಸ್ವಾಮೀಜಿ ಸಿದ್ಧಾರೂಢ ಮಠ ಗೋಕಾಕ್. ಈ ಎಲ್ಲ ಪರಂ ಪೂಜ್ಯರು ನಿಮ್ ಬೆಂಬಲ ಕೊಡ್ಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡ್ತಾರೆ.